Asapa Times ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ ಒಂದೇ ದಿನದಲ್ಲಿ ಮೂರು ಮುಸ್ಲಿಂ ಹೆಣ್ಣು ಮಕ್ಕಳು ಕೇಸರಿ ಲವ್ಗೆ ಬಲಿಯಾದ ಘಟನೆ ವರದಿಯಾಗಿದೆ. ಈ ಮೂರು ಘಟನೆ ಹೀಗಿದೆ. ಮೈಸೂರಿನ ಮೆಟಗೆಹಳ್ಳಿಯಲ್ಲಿ ಪೇಂಟ್ ಅಂಗಡಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ರುಕ್ಷಾನಾ ಬಾನು ಎಂಬವಳನ್ನು ಅಲ್ಲೇ ಕೆಲಸ ಮಾಡುತ್ತಿದ್ದ ಪ್ರದೀಪ್ ನಾಯಕ ಪ್ರೀತಿಸುವ ನಾಟಕವಾಡುತ್ತಾ ಮದುವೆಯಾಗುವುದಾಗಿ ನಂಬಿಸಿ ಆಕೆಯನ್ನು ದೈಹಿಕವಾಗಿ ಬಳಸಿಕೊಳ್ಳುತ್ತಾನೆ. ನಂತರ ಆಕೆ ಗರ್ಭಿಣಿಯಾಗಿದ್ದು ತಿಳಿಯುತ್ತಿದ್ದಂತೆ ತನ್ನ ನೈಜ ಮುಖ ತೋರಿಸುತ್ತಾನೆ. ನನಗೆ ಈಗಾಗಲೇ ಮದುವೆಯಾಗಿದೆ, ಹೆಂಡತಿ ಮಕ್ಕಳು ಇದ್ದಾರೆ ಅನ್ನುವ ಸತ್ಯ ಹೇಳಿದರೂ ರುಕ್ಸಾನಾ ಪಟ್ಟು ಬಿಟ್ಟಿರಲಿಲ್ಲ. ತನ್ನನ್ನು ಮದುವೆಯಾಗುವಂತೆ ಪೀಡಿಸುತ್ತಿದ್ದ ರುಕ್ಸಾನಳ ಪ್ರಾಣ ತೆಗೆಯುವ ಸ್ಕೆಚ್ ಹಾಕಿದ್ದ ಪ್ರದೀಪ ನಾಯ್ಕ ಆಕೆಯ ಡೆಲಿವರಿ ನಂತರ ಕತ್ತು ಹಿಸುಕಿ ಕೊಂದು ಸೀಮೆಎಣ್ಣೆ ಹಾಕಿ ಸುಟ್ಟು ಹಾಕುತ್ತಾನೆ. ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಎರಡನೇ ಘಟನೆ, ಬೆಳಗಾವಿಯಲ್ಲಿ ಸಿಮ್ರಾನ್ ಎಂಬ ಮುಸ್ಲಿಂ ಯುವತಿ ಮಹಾಹಲೇಶ್ವರ ಎಂಬವನೊಂದಿಗೆ ಪ್ರೇಮ ಪಾಶಕ್ಕೆ ಸಿಲುಕಿ ಗರ್ಭಿಣಿಯಾಗುತ್ತಾಳೆ. ಮದುವೆಯಾಗದೆ ಹುಟ್ಟಿದ ಮಗುವನ್ನು ಏನು ಮಾಡುವುದು ಎಂದು ತೋಚದೆ ತನ್ನ ಪ್ರಿಯಕರನ ಕೈಗೆ ಕೊಡುತ್ತಾಳೆ. ಕಣ್ಣಿನಲ್ಲಿ ರಕ್ತದ ಅಂಶವಿಲ್ಲದ ಕ್ರೂರಿ ಆ ಎಳೆ ಮಗುವನ್ನು ಕತ್ತು ಹಿಸುಕಿ ಕೊಂದು ನಂತರ ಸುಡುತ್ತಾನೆ. ಈಗ ಇಬ್ಬರು ಪೊಲೀಸರ ವಶದಲ್ಲಿದ್ದಾರೆ. ಘಟನೆ ಮೂರು, ಚಿಕ್ಕಬಳ್ಳಾಪುರದಲ್ಲಿ ಫಸೀಹಾ ಎಂಬ ಮುಸ್ಲಿಂ ಯುವತಿ ನಾಗಾರ್ಜುನ ಎಂಬವನನ್ನು ಪ್ರೀತಿಸುತ್ತಿದ್ದು, ಹಿಂದೂ ಸಂಘಟನೆಗಳು ಸೇರಿ ಅವರಿಬ್ಬರಿಗೂ ಮದುವೆ ಮಾಡಿಸಿದೆ. ಆದರೆ ಫಸೀಹಾಳ ನಾಳೆಯ ದಿನಗಳು ಏನು ಎಂಬುದು ಯಾರಿಗೂ ಗೊತ್ತಿಲ್ಲ. ಕುಡಿದು ಬಂದು ಹೊಡೆದು ಬಡಿದು ಮಾಡುವಾಗ ಹೆತ್ತವರನ್ನು ಧಿಕ್ಕರಿಸಿ ಕ್ಷಣಿಕ ಪ್ರೀತಿಯ ನಶೆಯಲ್ಲಿ ಬದುಕು ಹಾಳು ಮಾಡಿಕೊಂಡೆ ಎನ್ನುವ ಸತ್ಯ ಗೊತ್ತಾಗುತ್ತದೆ. ಅಷ್ಟರಲ್ಲಾಗಲೇ ಕಾಲ ಮಿಂಚಿ ಹೋಗಿ ಎಲ್ಲಿಯಾದರೂ ಅನಾಥ ಶವವಾಗಿರುತ್ತಾಳೆ. ಹಾಗೆ ಆಗದಿರಲಿ ಎಂದು ಪ್ರಾರ್ಥಿಸೋಣ. ಸ್ನೇಹಿತರೇ, ಇದೇನು ಹೊಸತಲ್ಲ. ಹೆತ್ತವರನ್ನು ಧಿಕ್ಕರಿಸಿ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಜೀವನವನ್ನು ನರಕ ಮಾಡಿಕೊಂಡ ಅದೆಷ್ಟೋ ಹಿಂದೂ ಮುಸ್ಲಿಂ ಯುವತಿಯರಿದ್ದಾರೆ. ನೈಜತೆ ಏನು ಗೊತ್ತಾ? ಅನ್ಯ ಧರ್ಮದ ಹುಡುಗಿಯರನ್ನು ಲವ್ ಮಾಡುತ್ತಿದ್ದೇನೆ ಅನ್ನುವುದು ಹುಡುಗರಿಗೆ ಅವರ ಗುಂಪಿನಲ್ಲಿ ಸಾಧನೆಯ ವಿಷಯ. ಇನ್ನು ಬುರ್ಕಾ ಧರಿಸಿ ವಿಶೇಷವಾಗಿ ಕಾಣುವ ಮುಸ್ಲಿಂ ಹುಡುಗಿಯರನ್ನು ಹೇಗಾದರೂ ಮಾಡಿ ಕೆಡ್ಡಾಕೆ ಬೀಳಿಸಬೇಕು ಅನ್ನುವುದು ಕೆಲವರ ಉದ್ದೇಶವಾಗಿರುತ್ತದೆ. ಮೊದಮೊದಲು ಎಲ್ಲವೂ ಚೆನ್ನಾಗಿರುತ್ತದೆ. ಸುತ್ತಾಡುವುದು, ಹೋಟೆಲ್ ಊಟ, ಮಧುರವಾದ ಮಾತುಗಳು, ಎರಡು ದೇಹಗಳು ಬೇರೆ ಬೇರೆ ಮನೆಯಲ್ಲಿ ವಾಸವಿರುವಷ್ಟು ದಿನಗಳು ಎಲ್ಲ ಪ್ರೀತಿಯು ಅಮರ. ಮದುವೆಯಾಗಿ ಒಂದೇ ಮನೆಗೆ ಬಂದ ನಂತರ ಆರಂಭವಾಗುವುದೇ ನೈಜ ಸಮರ. ಹೇಗೋ ಕುಡಿತ ಅನ್ನುವುದು ಅವರಿಗೆ ಮಾಮೂಲು. ಗಂಡ ಹೆಂಡತಿಯ ನಡುವೆ ನಡೆಯುವ ಸಣ್ಣ ಪುಟ್ಟ ಜಗಳದ ನೆಪ ಕೊಟ್ಟು ಕುಡಿತ ಗಾಂಜದಂತಹ ನಶೆಯ ಶುರುವಿಟ್ಟು ಹೊಡೆಯುವುದು ಬಡಿಯುವುದು ಆರಂಭವಾಗುತ್ತದೆ. ಹುಡುಗಿಯ ಕಡೆಯಿಂದ ಕೇಳುವವರು ಹೇಳುವವರು ಯಾರೂ ಇಲ್ಲ ಎನ್ನುವಾಗ ಅವನು ಮಾಡಿದ್ದೇ ಕಾನೂನು. ಒಂದಿನ ಎಲ್ಲವೂ ಮಿತಿಮೀರಿ ಈ ರೀತಿ ಜೀವ ತೆಗೆದು ಸುಟ್ಟು ಹಾಕುವ ಮಟ್ಟಕ್ಕೆ ತಲುಪುತ್ತದೆ. ಅಲ್ಲಿಗೆ ಸುಂದರವಾಗಿ ಬದುಕಿ ಸಂಸಾರ ಮಾಡಬೇಕಿದ್ದ ಹೆಣ್ಣು ಮಗಳೊಬ್ಬಳು ಇತ್ತ ಧರ್ಮವೂ ಇಲ್ಲದೆ ಅತ್ತ ಬದುಕೂ ಇಲ್ಲದೆ ದುರಂತ ಅಂತ್ಯ ಕಾಣುತ್ತಾಳೆ. ಇದು ತೊಂಬತ್ತೊಂಬತ್ತು ಪರ್ಸೆಂಟ್ ಅನ್ಯ ಧರ್ಮದ ಹುಡುಗರನ್ನು ಲವ್ ಮಾಡಿ ಮದುವೆಯಾದ ಹಿಂದೂ ಮುಸ್ಲಿಂ ಹೆಣ್ಣು ಮಕ್ಕಳ ಪರಿಸ್ಥಿತಿ. ಪ್ರೀತಿಸುವಾಗ ಹುಡುಗನ ನೈಜ ಮುಖ ಗೊತ್ತಿರುವುದಿಲ್ಲ. ಆತನ ಗುಣ, ಕೆಟ್ಟ ಚಟಗಳವು ಆಕೆಗೆ ತಿಳಿಯದಂತೆ ಮುಚ್ಚಿಟ್ಟಿರುತ್ತಾನೆ. ಇದೆಲ್ಲವೂ ಬೆತ್ತಲಾಗುವುದು ಮದುವೆಯಾದ ನಂತರ. ಆಗ ಕಾಲ ಮಿಂಚಿರುತ್ತದೆ. ಹೆತ್ತವರೇ, ನಿಮ್ಮ ಮಕ್ಕಳ ಮೇಲೆ ನಿಗಾ ಇಡಿ. ಸರಿ ತಪ್ಪುಗಳ ಬಗ್ಗೆ ತಿಳಿಸಿಕೊಡಿ. ಸಹಪಾಠಿ, ಒಟ್ಟಿಗೆ ಕೆಲಸ ಮಾಡುವವನು ಒಳ್ಳೆಯ ಹುಡುಗ ಅಂತೆಲ್ಲ ನಿಮ್ಮನೆಯ ಹೆಣ್ಣು ಮಕ್ಕಳನ್ನು ಗೆಳೆತನ ಮಾಡಲು ಬಿಟ್ಟರೆ ಮುಂದೊಂದು ದಿನ ಬೀದಿ ಹೆಣವಾಗುವುದರಲ್ಲಿ ಸಂಶಯವಿಲ್ಲ. ಇದು ಇವತ್ತಿನ ಎಪಿಸೋಡ್. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮ್ಮನ್ನು ಬೆಂಬಲಿಸಲು ಸಬ್ಸ್ಕ್ರೈಬ್ ಮಾಡಿ. ಜಾಗೃತಿಗಾಗಿ ಈ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು.